ಎಸ್, ಈಡನ್ಸ್ ನ್ಯೂಸ್ ನಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್, ಮೂಲಭೂತ ಸೌಕರ್ಯಗಳಿಲ್ಲದ ದಲಿತ ಕಾಲೋನಿ, ದಶಕಗಳಿಂದಲೂ ತೊಲಗಿಲ್ಲ ಗ್ರಾಮದ ಸಮಸ್ಯೆ. ಕೂಡ್ಲಿಗಿ ತಾಲೂಕಿನ ಗೆದ್ದಲಕಟ್ಟೆ ಗ್ರಾಮಸ್ಥರ ಶೋಚನೀಯ ಬದುಕನ್ನ ಈಡನ್ಸ್ ನ್ಯೂಸ್ ನಿಮ್ಮ ಮುಂದೆ ಬಿತ್ತರಿಸ್ತಾ ಇದೆ. ಗ್ರಾಮಸ್ಥರಿಗೆ ನೀರಿಲ್ಲದೆ ಸಮಸ್ಯೆಯಾಗ್ತಾ ಇದೆ. ಬೆಟ್ಟದ ಬುಡದಲ್ಲಿ ಸಿಗುವ ನೀರನ್ನೇ ಈ ಜನರು ಅವಲಂಬಿಸಿರುವಂತಹ ಘಟನೆ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಬೋರ್ವೆಲ್ ಕೊರೆಸಿ ಖಾಯಂ ನೀರು ಪೂರೈಸುವಂತೆ ಪಟ್ಟನ್ನ ಹಿಡಿಯಲಾಗಿದೆ. ಕೂಡಲೇ ವಾಟರ್ ಮ್ಯಾನ್ ಬದಲಾಯಿಸುವಂತೆ ಗ್ರಾಮಸ್ಥರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಕಾಲೋನಿ ನಿವಾಸಿಗಳಿಗೆ ಕತ್ತಲೆಯಿಂದ ಇನ್ನೂ ಸಿಕ್ಕಿಲ್ಲ ಮುಕ್ತಿ ಎಂಬಂತೆ ಇಲ್ಲಿ ಕಂಡು ಬರ್ತಾ ಇದೆ. ಮೂಲಭೂತ ಸೌಕರ್ಯಗಳಿಲ್ಲದೆ ಈ ಒಂದು ದಲಿತ ಕಾಲೋನಿಯಲ್ಲಿ ಜನಗಳು ಬದುಕ್ತಾ ಇದ್ದಾರೆ. ದಶಕಗಳಿಂದಲೂ ಗ್ರಾಮದ ಸಮಸ್ಯೆಗಳು ತೊಲಗ್ತಾ ಇಲ್ಲ. ಕೂಡ್ಲಿಗಿ ತಾಲೂಕಿನ ಗೆದ್ದಲಕಟ್ಟೆ ಗ್ರಾಮದಲ್ಲಿ ಈ ರೀತಿಯ ಒಂದು ಘಟನೆ ಕಂಡು ಬರ್ತಾ ಇರುವಂತದ್ದು. ಇಲ್ಲಿನ ಗ್ರಾಮಸ್ಥರು ಶೋಚನೀಯ ಬದುಕನ್ನ ಬದುಕುವ ಏನು ಇರುವಂತದ್ದು. ಗ್ರಾಮಸ್ಥರಿಗೆ ಕುಡಿಯುವ ನೀರಿಲ್ಲ, ಬುಡ ಏನು ನೀರಿನ ಜನರು ಅವಲಂಬಿಸಿರುವಂತದ್ದು. ಬೋರ್ವೆಲ್ ಅನ್ನ ಕೊರೆಸಿ ಏನು ಕಾಯಂ ನೀರನ್ನ ಪೂರೈಸುವಂತೆ ಇಲ್ಲಿನ ಗ್ರಾಮಸ್ಥರು ಪಟ್ಟನ್ನ ಹಿಡಿದಿರುವಂತದ್ದು. ಹಾಗೆ ವಾಟರ್ ಮ್ಯಾನ್ ಅನ್ನ ಬದಲಾಯಿಸುವಂತೆ ಕೂಡ ಗ್ರಾಮಸ್ಥರು ಒತ್ತಾಯವನ್ನ ಮಾಡ್ತಾ ಇರುವಂತದ್ದು. ಕಾಲೋನಿ ನಿವಾಸಿಗಳಿಗೆ ಕತ್ತಲೆಯಿಂದ ಇನ್ನೂ ಏನು ಮುಕ್ತಿ ಸಿಕ್ಕಿಲ್ಲ ಎಂಬುದಾಗಿ ಕಂಡು ಬರ್ತಾ ಇರುವಂತದ್ದು. ಎಸ್, vijayanagar ಜಿಲ್ಲೆಯ ಏನು ಒಂದು ಸುದ್ದಿಯನ್ನ ಈಡನ್ಸ್ ನ್ಯೂಸ್ ನಿಮ್ಮ ಮುಂದೆ ಬಿತ್ತರಿಸ್ತಾ ಇದೆ. ಎಸ್, ಮೂಲಭೂತ ಸೌಕರ್ಯಗಳಿಲ್ಲದೆ ದಲಿತ ಕಾಲೋನಿ ಒಂದು ದಶಕಗಳಿಂದಲೂ ಏನು ಗ್ರಾಮದ ಸಮಸ್ಯೆಯನ್ನ ಯಾರೂ ಕೇಳಲಿಕ್ಕೆ ಮುಂದಾಗ್ತಾ ಇಲ್ಲ. ದಶಕಗಳಿಂದಲೂ ಹಲವಾರು ಸಮಸ್ಯೆಗಳಲ್ಲಿ ಈ ಒಂದು ಗ್ರಾಮದಲ್ಲಿ ವಾಸಿಸುವಂತಹ ಜನರು ಇಲ್ಲಿಯವರೆಗೂ ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಂಡಿಲ್ಲ. ಏನು vijayanagar ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಗೆದ್ದಲಕಟ್ಟೆ ಗ್ರಾಮಸ್ಥರ ಶೋಚನೀಯ ಬದುಕಿನ ದೃಶ್ಯಾವಳಿಗಳನ್ನ ಈಡನ್ಸ್ ನ್ಯೂಸ್ ನಿಮ್ಮ ಮುಂದೆ ಬಿತ್ತರಿಸ್ತಾ ಇದೆ. ಕುಡಿಯುವ ನೀರಿಗಾಗಿಯೂ ಕೂಡ ಇಲ್ಲಿ ಇನ್ನೂ ಸಮಸ್ಯೆ ಕಂಡು ಬರ್ತಾ ಇದೆ. ಇನ್ನು ಬೆಟ್ಟದ ಬುಡದಲ್ಲಿರುವಂತಹ ಬಸಿ ನೀರನ್ನೇ ಈ ಜನರು ಅವಲಂಬಿಸಿರುವಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿರುವಂತದ್ದು. ಇನ್ನು ಬೋರ್ವೆಲ್ ಅನ್ನ ಕೊರೆಸಿ ಖಾಯಂ ಆಗಿರುವಂತಹ ನೀರನ್ನ ಪೂರೈಸುವಂತೆ ಇಲ್ಲಿನ ಜನರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಇನ್ನು ಕೂಡಲೇ ವಾಟರ್ ಮ್ಯಾನ್ ಅನ್ನ ಕೂಡ ಬದಲಾಯಿಸುವಂತೆ ಗ್ರಾಮಸ್ಥರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಕಾಲೋನಿ ನಿವಾಸಿಗಳಿಗೆ ಒಂದು ರೀತಿ ಏನು ಕತ್ತಲೆಯಲ್ಲಿಯೇ ಬದುಕುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು ಸರಿಸುಮಾರು 80 ವರ್ಷಗಳೇ ಆಗಕ್ ಬಂತು. ಇಲ್ಲಿಯವರೆಗೂ ಸರಿಯಾದ ರೀತಿಯಲ್ಲಿ ಏನು ವ್ಯವಸ್ಥೆಗಳು ಕಂಡು ಬರ್ತಾ ಇಲ್ಲ, ಏನು ಇನ್ನೂ ಸಿಕ್ಕಿಲ್ಲ ಒಂದು ರೀತಿಯ ಮುಕ್ತಿಗಳು ಎಂಬುದಾಗಿ ಇಲ್ಲಿ ಸುದ್ದಿ ಬರ್ತಾ ಇರುವಂತದ್ದು. ಕೂಡ್ಲಿಗಿ ತಾಲೂಕಿನ ಗುಡೆಕೋಟೆ ಹೋಬಳಿಯ ಜರ್ಮಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೆದ್ದಲಗಟ್ಟೆ ಗ್ರಾಮದಲ್ಲಿನ ದಲಿತ ಕಾಲೋನಿಯಲ್ಲಿ ಅವ್ಯವಸ್ಥೆಗಳು ಕಂಡು ಬರ್ತಾ ಇದೆ. ಕಳೆದ ದಶಕದಿಂದಲೂ ಕನಿಷ್ಠ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದ್ದು ಸಂಬಂಧಿಸಿದ ಇಲಾಖೆಗಳು ನಿರ್ಲಕ್ಷಿಸಿರುವ ಆರೋಪ ಕೇಳಿ ಬರ್ತಾ ಇದೆ. ಗ್ರಾಮದಲ್ಲಿ ಕುಡಿಯುವ ನೀರಿನದ್ದೇ ಒಂದು ದೊಡ್ಡ ಸಮಸ್ಯೆಯಾಗ್ತಾ ಇದೆ. ಇನ್ನು ವಾಟರ್ ಮ್ಯಾನ್ ಅನ್ನ ಕೂಡ ಬದಲಾಯಿಸುವಂತೆ ಗ್ರಾಮಸ್ಥರು ಪಟ್ಟನ್ನ ಹಿಡಿದಿರುವಂತದ್ದು. ಇಷ್ಟೆಲ್ಲಾ ಮಾಹಿತಿಗಳನ್ನ ಏನು ಇಷ್ಟೆಲ್ಲಾ ಸಮಸ್ಯೆಗಳಿದ್ರು ಕೂಡ ಇಲ್ಲಿನ ಅಧಿಕಾರಿಗಳಾಗಿರ್ಲಿ ಅಥವಾ ಇಲ್ಲಿನ ಶಾಸಕರಾಗಿರ್ಲಿ ಅಥವಾ ಇಲ್ಲಿನ ಸಂಬಂಧಪಟ್ಟಂತಹ ಇಲಾಖೆಯ ಅಧಿಕಾರಿಗಳಾಗ್ಲಿ ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ತಾ ಇಲ್ಲ. ಇಷ್ಟೆಲ್ಲಾ ನಮ್ಮ ಗ್ರಾಮಕ್ಕೆ ಸಮಸ್ಯೆ ಇದ್ರು, ಅದರಲ್ಲೂ ಸ್ಪೆಷಲಿ ನಮ್ಮ ಕಾಲೋನಿಯಲ್ಲಿ ಇಷ್ಟೆಲ್ಲಾ ಸಮಸ್ಯೆಗಳಿದ್ರು ಅಲ್ಲಿ ಏನು ಬೇಸಿಕ್ ನೀಡ್ಸ್ಗಳಂತ ನಾವೇನ್ ಹೇಳ್ತೀವಿ, ನೀಡ್ಸ್ಗಳೇ ಈ ಒಂದು ಗ್ರಾಮಕ್ಕೆ ಆಗಿರ್ಬೋದು ಅಥವಾ ಈ ಒಂದು ಕಾಲೋನಿಗೆ ಸರಿಯಾಗಿ ಸಿಗ್ತಾ ಇಲ್ಲ. ಬೇಸಿಕ್ ಆಗಿ ನಮ್ಗೆ ಏನ್ ಬೇಕಾಗುತ್ತೆ? ಒಂದು ಬೆಳಕು, ಇನ್ನೊಂದು ನೀರು. ಇದೇ ವ್ಯವಸ್ಥೆಗಳು ಇಲ್ಲಿ ಸಿಗ್ತಾ ಇಲ್ಲ. ಈ ಒಂದು ಕಾಲೋನಿಯಲ್ಲಿ ಸರಿಯಾಗಿ ನೀರ್ ಸಿಗ್ತಾ ಇಲ್ಲ, ಸರಿಯಾಗಿ ಕರೆಂಟ್ ಸಿಗ್ತಾ ಇಲ್ಲ, ಲೈಟ್ ಸಿಗ್ತಾ ಇಲ್ಲ. ಇದರಿಂದ ಒಂದು ರೀತಿಯಲ್ಲಿ ಕತ್ತಲೆಯಲ್ಲಿ ಬದುಕುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಇಷ್ಟೆಲ್ಲ ಆದ್ರೂ ಕೂಡ ಅಧಿಕಾರಿಗಳು ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಂಡಿಲ್ಲ ಎಂಬುದಾಗಿ ಇಲ್ಲಿನ ಗ್ರಾಮಸ್ಥರು ಒಂದು ರೀತಿಯ ಆರೋಪವನ್ನ ಮಾಡ್ತಾ ಇದ್ದಾರೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ ಜೊತೆಗೆ ವರದಿಗಾರ ಬಸವರಾಜ್ ಜಾಯಿನ್ ಆಗಿದ್ದಾರೆ. ಎಸ್ ಬಸವರಾಜ್, ಏನು ನೋಡ್ತಾ ಇದ್ದೀವಿ, vijayanagar ಜಿಲ್ಲೆಯ ಕೂಡ್ಗಿ ತಾಲೂಕಿನ ಒಂದು ಗೆದ್ದಲಗಟ್ಟೆ ಗ್ರಾಮದಲ್ಲಿ ಈ ರೀತಿಯ ಒಂದು ಶೋಚನೀಯ ಏನು ಘಟನೆ ಕಂಡು ಬರ್ತಾ ಇರುವಂತದ್ದು.
ಕರ್ನಾಟಕ ಬ್ಯಾಂಕ್ ಹತ್ರ ಬಾ, ಟೀ ಮಾಡ್ತೀನಿ.
ನಮಗೆ ಏನ್ ಬೇಸಿಕ್ ನೀಡ್ಸ್ ಗಳಂತ ಹೇಳ್ತೀವಿ, ಅದು ಕುಡಿಯುವ ಅಥವಾ ಬೆಳಕಿನ ಕರೆಂಟ್ನ ವ್ಯವಸ್ಥೆ ಆಗಿರ್ಬೋದು, ಇದೇ ಒಂದು ವ್ಯವಸ್ಥೆಗಳು ಸರಿಯಾಗಿ ಇಲ್ಲಿ ಕಂಡು ಬರ್ತಾ ಇಲ್ಲ. ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಎಸ್ ಅಮಿತ್, ನಾವಿವತ್ತು ನೋಡ್ಬೇಕಾದ್ರೆ ಕೂಡ್ಲಿಗಿ ತಾಲೂಕಿನ ಗೆದ್ದಲಗಟ್ಟಿ ಗ್ರಾಮದಲ್ಲಿ ಅನೇಕ ಬಾರಿ ಅಧಿಕಾರಿಗಳಿಗೆ ಮೂಲಭೂತ ಸೌಕರ್ಯಗಳು ನೀಡಿ ಎಂದೇ ಸಾರ್ವಜನಿಕರು ಬೇಸತ್ತು ಏನು ಅವ್ರಿಗೆ ಮನವಿ ಮಾಡಿಕೊಂಡ್ಕೊಂಡೇ ಬೇಸತ್ತು ಹೋಗಿದ್ದಾರೆ. ಯಾಕೆ ಅಂತಂದ್ರೆ ಮೂಲಭೂತ ಸೌಕರ್ಯ ಇಲ್ಲದೆ ಸಾರ್ವಜನಿಕರು ಬಾಳುವಂತ ಪರಿಸ್ಥಿತಿ ಆಗಿದೆ. ಯಾಕೆ ಅಂದ್ರೆ ಹಲವು ಯೋಜನೆಗಳು ತರ್ಬೋದು, ತೆರಿಗೆಗಳು ಕಟ್ಟುತ್ತಾ ಇರ್ಬೋದು ಸಾರ್ವಜನಿಕರಿಗೆ. ಸರ್ಕಾರಕ್ಕೆ ತೆರಿಗೆಗಳು ಅವ್ರು ಕಟ್ಟುವಂತ ತೆರಿಗೆಗೆ ಮಾತ್ರ ಬೆಲೆ, ಯಾಕೆ ಅಂದ್ರೆ ಅವರ ಕಷ್ಟಕ್ಕೆ ಬೆಲೆ ಇಲ್ಲ ಅಂತ ಎದ್ದು ಕಾಣಿಸ್ತಾ ಇದೆ. ಯಾಕೆ ಅಂತಂದ್ರೆ ಈ ಗೆದ್ದಲಗಟ್ಟಿ ಗ್ರಾಮದಲ್ಲಿ ಬಹಳಷ್ಟು ದಿನಗಳಿಂದ ಕುಡಿಯಲು ನೀರು ಸರಿಯಾಗಿ ಸಿಗ್ತಾ ಇಲ್ಲ, ಬೆಳಕು ಸರಿಯಾಗಿ ಸಿಗ್ತಾ ಇಲ್ಲ. ನಾವು ಏನು ಮೂಲಭೂತ ಸೌಕರ್ಯ ಎಷ್ಟು ವಂಚಿತರಾಗ್ತಾ ಇದ್ದಾರೆ ಅಂತಂದ್ರೆ ಸಾರ್ವಜನಿಕರು ಬಹಳಷ್ಟು ವಂಚಿತರಾಗ್ತಾ ಇದ್ದಾರೆ. ಇದನ್ನ ನೋಡಿದ್ರು ಸಹ ಕಣ್ಮುಚ್ಚಿಕೊಂಡು ಕುಳಿತಂತ ಅಧಿಕಾರಿಗಳು ಈ ಕೂಡಲೇ ಎಚ್ಚೆತ್ಕೋಬೇಕಂತದ್ದು ಈಡನ್ಸ್ ಮನವಿ ಆಗಿದೆ ಅಂತಂದು ಹೇಳ್ಬೋದು ಅಮಿತ್.
ಎಸ್ ಬಸವರಾಜ್, ಇದೊಂದು ಕಡೆ ಆದ್ರೆ ಏನು ಈಗ ಇಲ್ಲಿ ಸಮಸ್ಯೆಗಳು ಕಂಡು ಬರ್ತಾ ಇದೆ. ಸರಿಯಾಗಿ ನೀರಿನ ಏನು ವ್ಯವಸ್ಥೆ ಇಲ್ಲ, ಹಾಗೆ ಒಂದು ಬೆಳಕಿನ ವ್ಯವಸ್ಥೆ ಇಲ್ಲ. ಎಲ್ಲಾ ಗ್ರಾಮಗಳಿಗೂ ಬೆಳಕು ಸಿಗಬೇಕು, ಕತ್ತಲೆಯಲ್ಲಿ ಬೆಳಕು ಸಿಗಬೇಕು ಅಂತ ಹೇಳ್ತಾರೆ. ಬಟ್ ಈ ಒಂದು ಗ್ರಾಮದಲ್ಲಿ ಸ್ಪೆಷಲಿ ಈ ಒಂದು ಕಾಲೋನಿಯಲ್ಲಿ ಸರಿಯಾಗಿ ಕರೆಂಟ್ ವ್ಯವಸ್ಥೆ ಕೂಡ ಕಂಡು ಬರ್ತಾ ಇಲ್ಲ. ಇದ್ರ ಬಗ್ಗೆ ಏನಾದ್ರೂ ಅಲ್ಲಿನ ಅಧಿಕಾರಿಗಳ ಗಮನಕ್ಕೆ ಅಥವಾ ಅಲ್ಲಿನ ಶಾಸಕರ ಗಮನಕ್ಕೆ ಏನಾದ್ರೂ ತರಲಾಗಿದ್ಯಾ?
ಹೌದು ಅಮಿತ್, ಈಗಾಗಲೇ ಏನು ಗೆದ್ದಲಗಟ್ಟಿ ಗ್ರಾಮಸ್ಥರು ಈಗಾಗಲೇ ಕೆಲವು ಶಾಸಕರ ಬಳಿ ಹೋಗಿದ್ದು ಆಯ್ತು, ನೀರು ಬಿಡುವಂತ ಅಧಿಕಾರಿಗಳು ಹೋಗಿದ್ದಾಗಿತ್ತು, ಆಮೇಲೆ ಗ್ರಾಮ ಪಂಚಾಯತಿ PDO ಅಧಿಕಾರಿಗಳಿಗಾಯ್ತು. ಬಹಳಷ್ಟು ಸಾರಿ ಅವ್ರಿಗೆ ಕೈ ಮುಗಿದು ಬೇಡಿಕೊಂಡು ಏನು ಸಾರ್ವಜನಿಕರು ಅವ್ರ ಖಾಲಿ ಬೀಳುವುದು ಒಂದೇ ಒಂದು ಬಾಕಿ ಉಳಿದಿದೆ. ಯಾಕೆ ಅಂತಂದ್ರೆ ಅವರು ತೆರಿಗೆ ಕಟ್ಟಲಿಕ್ಕೆ ಮನೆ ಮುಂದೆ ಹೋಗಿ ನಿಲ್ತಾರೆ, ಆದ್ರೆ ಇವರ ಕಷ್ಟ ಕೇಳೋದಾಗ ಅವ್ರಿಗೆ ನಮ್ಗೇನು ಗೊತ್ತಿಲ್ಲ ಅನ್ನೋ ಮಾತನ್ನ ಆಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಅಧಿಕಾರಿಗಳು ತಮ್ಮ ಜೇಬನ್ನ ತುಂಬಿಸ್ಕೊಳ್ಳುವಲ್ಲಿ ಮಾತ್ರ ಏನು ಸಾರ್ವಜನಿಕರು ಬೇಕು, ತೆರಿಗೆಗಳು ಬೇಕು. ಆದ್ರೆ ಸಮಸ್ಯೆ ಅಂತ ಬಂದಾಗ ಇದು ಅವ್ರಿಗೆ ಯಾವ್ದು ಲೆಕ್ಕಕ್ಕಿಲ್ಲ ಅಂತ ಗೊತ್ತಾಗುತ್ತೆ. ಯಾಕಂದ್ರೆ ಶಾಸಕರು ಸಹಿತ ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ ಅಂತ ಕೇಳಿ ಬರ್ತಾ ಇದೆ. ಆದ್ರೆ ಶಾಸಕರು ಯಾಕೋ ಈ ಗ್ರಾಮದತ್ತ ತಿರುಗೂ ನೋಡ್ತಾ ಇಲ್ಲ. ಯಾಕೆ ಇಷ್ಟೊಂದು ಗ್ರಾಮಕ್ಕೆ ಇಷ್ಟೊಂದು ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ ಅಂತಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತಂದೇ ಹೇಳ್ಬೋದು ಅಮಿತ್.
ಅಲ್ಲ, ಈಗ ತಾವು ಹೇಳ್ತಾ ಇದ್ರಿ ಏನು ಅಲ್ಲಿನ ಗ್ರಾಮಸ್ಥರು ಕೂಡ ಈಗಾಗಲೇ ಅಧಿಕಾರಿಗಳಿಗಾಗಿರ್ಬೋದು ಅಥವಾ ಅಲ್ಲಿನ ಶಾಸಕರಿಗಾಗಿರ್ಬೋದು ಅವರ ಗಮನಕ್ಕೆ ತರಲಾಗಿದೆ ಅಂತ. ಆದ್ರೂ ಕೂಡ ಈ ಒಂದು ಗ್ರಾಮದಲ್ಲಿ ಈ ಒಂದು ವ್ಯವಸ್ಥೆಗಳು ಸರಿ ಹೋಗಿಲ್ವಲ್ಲ, ಅದಕ್ಕೋಸ್ಕರ ಈ ರೀತಿ ಆಗ್ತಾ ಇದೆ. ಅದರ ಬಗ್ಗೆ ಅಲ್ಲಿನ ಅಧಿಕಾರಿಗಳೇನಾದ್ರೂ ಹೇಳಿದ್ದಾರಾ ಅಥವಾ ಅಲ್ಲಿನ ಶಾಸಕರು ಇದ್ರ ಬಗ್ಗೆ ಏನಾದ್ರೂ ಮಾತನಾಡಿದ್ದಾರಾ?
ಹೌದು ಅಮಿತ್, ಈಗಾಗಲೇ ಶಾಸಕರ ಗಮನಕ್ಕೂ ಇದು ಹೋಗಿರ್ತಕ್ಕಂಥದ್ದು. ಇತ್ತೀಚೆಗೆ ನಮ್ಮ ಈಡನ್ಸ್ ನ್ಯೂಸ್ ಸುದ್ದಿವಾಹಿನಿ ಮುಖಾಂತರ ಈಗಾಗಲೇ PDOಗೆ ಬಿಸಿ ಮುಟ್ಟಿಸ್ತಾ ಇರ್ತಕ್ಕಂಥದ್ದು. ಯಾಕೆ ಅಂತಂದ್ರೆ ಈ ಯಾವುದಕ್ಕೂ ಕಿವಿ ಕೊಡದ ಅಧಿಕಾರಿಗಳಿಗೆ ತಕ್ಕ ಪಾಠ ನಮ್ಮ ಈಡನ್ಸ್ ಸುದ್ದಿವಾಹಿನಿ ಮೂಲಕ ಕಲಿಸಲಾಗುವುದು. ಯಾಕೆ ಅಂತಂದ್ರೆ ಶಾಸಕರು ತಮ್ಮ ಏನು ಕೆಲಸಗಳಲ್ಲಿ ಎಷ್ಟೊಂದು ನಿರತರಾಗಿದ್ದಾರೆ, ಯಾಕೆ ಸಾರ್ವಜನಿಕರ ಇಷ್ಟೊಂದು ಗೋಳನ್ನು ಕೇಳ್ತಾ ಇಲ್ಲ ಅನ್ನೋದು ಒಂದು ಪ್ರಶ್ನೆ ಕಾಡ್ತಾ ಇದೆ. ಈಗ ನಾವು ಆಗ್ಲೇ ಅವರು ಈಗ ಈ ಕಂಪ್ಲೇಂಟ್ ಅನ್ನ ಶಾಸಕರಿಗಾಗಿರ್ಬೋದು, PDO, ಗ್ರಾಮ ಪಂಚಾಯತ್ಗಳಿಗಾಗಿರ್ಬೋದು, ಕನಿಷ್ಠ ಆದಷ್ಟು ಮಟ್ಟಿಗೆ ಅವರ ಕಂಪ್ಲೇಂಟ್ಗಳನ್ನು ಮುಟ್ಟಿಸಿದ್ದೇವೆ. ಆದ್ರೆ ತುಂಬಾ ಏನು ತೊಂದರೆ ಆಗಿರೋದ್ರಿಂದ ಆದ್ರೂ ಸಹಿತ ಯಾವುದೇ ಅಧಿಕಾರಿಗಳು ಇದ್ರತ್ತ ಎಚ್ಚೆತ್ಕೊಳ್ತಾ ಇಲ್ಲ ಅಂತಂದೇ ಹೇಳ್ಬೋದು. ಯಾಕೆ ಅಂತಂದ್ರೆ ಸಾರ್ವಜನಿಕರ ಕೂಗು ಇವರಿಗಿನ್ನೂ ಕೇಳಿಲ್ಲ. ಇವ್ರು ಬೇಕಾಗಿರ್ತಕ್ಕಂಥ ಸಂಬಳ ಕರೆಕ್ಟ್ ಆಗಿ ಬರ್ತಾ ಇದೆ, ಯಾಕೆ ಸಾರ್ವಜನಿಕರು ಗೊತ್ತಿಲ್ವಂತ ಇವ್ರಿಗೆ? ಅವ್ರ ಗ್ರಾಮದಲ್ಲೇ ಇದ್ಕೊಂಡು ದಿನ ಪ್ರತಿನಿತ್ಯ ಸಾರ್ವಜನಿಕರಿಗೆ ಅವರ ಮೂಲಭೂತ ಸೌಕರ್ಯ ಪಡೆಯಲು ಇಷ್ಟೊಂದು ಹರಸಾಹಸ ಪಡ್ತಾ ಇದ್ದಾರೆ ಅಂತಂದೇ ಹೇಳ್ಬೋದು ಅಮಿತ್.
ಎಸ್, ಹೌದು ಬಸವರಾಜ್, ಏನು ನಾವು ಒಂದ್ ರೀತಿಯಲ್ಲಿ ಆಜಾದಿ ಕಾ ಅಮೃತ್ ಮಹೋತ್ಸವ ಅಂತ ಈಗಾಗಲೇ ಏನು ಒಂದ್ 2-3 ವರ್ಷಗಳ ಹಿಂದೆ ಏನು 75 ವರ್ಷದ ಒಂದು ಸ್ವಾತಂತ್ರ್ಯ ದಿನಾಚರಣೆಯನ್ನ ಕೂಡ ಆಚರಿಸಿದ್ವಿ. ನಾವು ಕತ್ತಲಿನಿಂದ ಒಂದ್ ರೀತಿಯ ಬೆಳಕಿಗೆ ಬಂದಿದ್ದೇವೆ ಅಂತ. ಈಗ ಈ ಒಂದು ದೃಶ್ಯಾವಳಿಗಳನ್ನ ನೋಡೋದಾದ್ರೆ ಸರಿಯಾಗಿ ಕರೆಂಟ್ಗಳಿಲ್ಲ, ಇನ್ನೂ ಜನ ಕತ್ತಲೆಯಲ್ಲೇ ಇದ್ದಾರೆ, ಸರಿಯಾಗಿ ಕುಡಿಯಲಿಕ್ಕೆ ನೀರ್ ಸಿಗ್ತಾ ಇಲ್ಲ. ಯಾಕಂದ್ರೆ ವಿಜುವಲ್ಸ್ ಅಲ್ಲಿ ಕೂಡ ನೋಡ್ತಾ ಇದ್ದೇವೆ, ಸಾಕಷ್ಟು ಕೊಡಗಳನ್ನ ಹಿಡ್ಕೊಂಡು ಅಲ್ಲಿನ ಸಾರ್ವಜನಿಕರು ನಿಂತ್ಕೊಂಡಿರುವಂತದ್ದು. ಇಷ್ಟೆಲ್ಲ ಆಗ್ತಾ ಇದೆ. ಇಲ್ಲಿನ ಅಧಿಕಾರಿಗಳಿಗಾಗಿರ್ಬೋದು ಅಥವಾ ಇಲ್ಲಿನ ಶಾಸಕರಿಗಾಗಿರ್ಬೋದು ಸ್ವಲ್ಪನೂ ಮಾನವೀಯತೆ ಇಲ್ವಾ? ಅಂದ್ರೆ ಇವ್ರ ಮನೆಗಳಲ್ಲೂ ಏನು ಈ ರೀತಿ ಪರಿಸ್ಥಿತಿ ಇದ್ದಾಗ ಇದೇ ರೀತಿ ನಡ್ಕೊಳ್ತಾರ? ವೋಟ್ಗಳು ಬೇಕಾದಾಗ ಮುಂದೆ ಬರುವಂತಹ ವ್ಯಕ್ತಿಗಳು ಇಷ್ಟೊಂದು ಸಮಸ್ಯೆಗಳಿದ್ದಾಗ ಎಲ್ಲಿಗೆ ಹೋಗಿದ್ದಾರೆ ಅಂತ ಒಂದು ಪ್ರಶ್ನೆ ಮೂಡುತ್ತೆ. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ ಬಸವರಾಜ್?
ಹೌದು ಅಮಿತ್, ಏನಾಗಿದೆ ಅಂತಂದ್ರೆ ಪ್ರತಿ ಜಿಲ್ಲೆಯಲ್ಲೂ ಪ್ರತಿ ತಾಲೂಕಿನಲ್ಲಿ ಏನು ಸಮಸ್ಯೆಗಳು ಇರ್ತವೆ. ಆದರೆ ಇಷ್ಟೊಂದು ಸಮಸ್ಯೆಗಳಿದ್ರು ಶಾಸಕರಾಗಿರ್ಬೋದು, PDOಗಳಾಗಿರ್ಬೋದು, ಯಾವುದೇ ಅಧಿಕಾರಿಗಳು ನೋಡಿದ್ರು ಸಹ ನೋಡದಂತೆ ಕಣ್ಮುಚ್ಚಿಕೊಂಡು ಕೂತಿದ್ದಾರೆ. ಈಗಾಗಲೇ ಶಾಸಕರು ಯಾವ ರೀತಿಯಾಗಿ ಕ್ರಮ ಕೈಗೊಳ್ತಾರೆ ಇದರ ಬಗ್ಗೆ ಅನ್ನೋದು ಪ್ರಶ್ನೆ ಕಾಡ್ತಾ ಇದೆ. ಯಾಕೆ ಅಂತಂದ್ರೆ ಗೆದ್ದಲಗಟ್ಟಿ ಗ್ರಾಮದಲ್ಲಿ ಬಹಳಷ್ಟು ದಿನಗಳಿಂದ ಈ ನೀರಿನ ಕೊರತೆ ಆಗಿರ್ಬೋದು, ಆಮೇಲೆ ಬೆಳಕಿನ ಕೊರತೆಗಳಾಗಿರ್ಬೋದು ಬಹಳಷ್ಟು ಎದ್ದು ಕಾಣಿಸ್ತಾ ಇದ್ದಾವೆ. ಯಾಕೆ ಅಂತಂದ್ರೆ ಸ್ವಲ್ಪ ನೀರಿಗಾಗೂ ಗೋಗರಿಯುವಂತ ಒಂದು ಪರಿಸ್ಥಿತಿ ಉಂಟಾಗ್ತಾ ಇದೆ. ನಾವು ವಿಜುವಲ್ಸ್ ನೋಡ್ತಾ ಇರ್ಬೋದು, ಹಲವಾರು ಸಾರ್ವಜನಿಕರು ಅಲ್ಲಿ ಕೊಡಗಳನ್ನು ಹಿಡ್ಕೊಂಡು ನೀರಿಗಾಗಿ ಕಾಯ್ತಾ ಇದ್ದಾರೆ. ಪ್ರತಿ ಒಂದು ಹನಿಗಾಗಿ ಜೀವವನ್ನ ಬಿಡುವಂತ ಪರಿಸ್ಥಿತಿ ಉಂಟಾಗಿದೆ. ಮೂಲಭೂತ ಸೌಕರ್ಯಗಳು ಇಲ್ಲದೆ ಸಾರ್ವಜನಿಕರು ಸಾಯುವ ಪರಿಸ್ಥಿತಿ ಆಗಿದೆ. ಇದೇ ಪರಿಸ್ಥಿತಿ ಶಾಸಕರಿಗಾಗಿರ್ಬೋದು, ಅಧಿಕಾರಿಗಳಿಗಾಗಿರ್ಬೋದು ಬಂದ್ರೆ ಒಂದೇ ದಿನಕ್ಕೆ ಎಲ್ಲಾ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ತಾರೆ. ಆದ್ರೆ ಸಾರ್ವಜನಿಕರ ಕೂಗು ಮಾತ್ರ ಇವ್ರಿಗೆ ಕೇಳಿಸ್ತಾ ಇಲ್ಲ. ಇವರು ಎಷ್ಟು ಬರ್ತಾರಂತಂದು ತಿಳಿತಾ ಹೋಗುತ್ತೆ. ಇವ್ರ ಬಗ್ಗೆ ಆದಷ್ಟು ಇನ್ನೂ ನಾವು ಇಡನ್ ನ್ಯೂಸಿನ ಮೂಲಕ ವರದಿ ಬಿತ್ತರಿಸ್ತಾ ಹೋಗುತ್ತೆ ಅಂತಂದೇಳಿ ಈ ಮೂಲಕ ಇಡನ್ ಇದು ಬಗೆಹರಿದಿದ್ರೆ ಇನ್ನು ಇಡನ್ ಸುದ್ದಿವಾಹಿನಿ ಇನ್ನು ಅನೇಕ ಸುದ್ದಿಗಳನ್ನು ಬಿತ್ತರಿಸ್ತಾ ಹೋಗ್ತಾ ಇದೀವಿ ಅಂತಂದೇ ಹೇಳ್ಬೋದು ಅಮಿತ್.
ಎಸ್, ಧನ್ಯವಾದಗಳು ಬಸವರಾಜ್ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಏನು ನೋಡ್ತಾ ಇದ್ವಿ, Vijayanagara ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಗೆದ್ದಲಗಟ್ಟೆ ಗ್ರಾಮಸ್ಥರ ಶೋಚನೀಯ ಬದುಕಿನ ದೃಶ್ಯಾವಳಿಗಳನ್ನ ಈಡನ್ಸ್ ನ್ಯೂಸ್ ನಿಮ್ಮ ಮುಂದೆ ಬಿತ್ತರಿಸ್ತಾ ಇದೆ.
Thank you.
ಸರಿಯಾಗಿ ಏನು ಬೇಸಿಕ್ ನೀಡ್ಸ್, ಮೂಲಭೂತ ಸೌಕರ್ಯಗಳಂತ ನಾವೇನ್ ಹೇಳ್ತೀವಿ.
ಸೌಕರ್ಯಗಳಿಂದ ವಂಚಿತವಾಗಿರುವಂತಹ ಈ ಒಂದು ಗ್ರಾಮದಲ್ಲಿ ಸರಿಯಾಗಿ ನೀರಿನ ವ್ಯವಸ್ಥೆ ಇಲ್ಲ. ಇನ್ನು ಏನು ಕತ್ತಲೆ ಆದ್ರೆ, ಅಂದ್ರೆ ಸಂಜೆ ಆದ್ರೆ ಸರಿಯಾಗಿ ಕರೆಂಟ್ನ ವ್ಯವಸ್ಥೆ ಇಲ್ಲ. ಇಷ್ಟೆಲ್ಲ ಸಮಸ್ಯೆಗಳಿದ್ರು ಕೂಡ ಬೇಸಿಕ್ ನೀಡ್ಸ್ ಏನು ನಮಗೆ ನೀರು ಯಾವಾಗ್ಲೂ ಬೇಕಾಗಿರುವಂತದ್ದು, ನೀರು ಕೂಡ ಇಲ್ಲಿ ಕುಡಿಯಲಿಕ್ಕೆ ಸಿಗ್ತಾ ಇಲ್ಲ. ಈಗ ನೀವು ವಿಜುವಲ್ಸ್ ಅಲ್ಲಿ ಕೂಡ ನೋಡ್ತಾ ಇರ್ಬೋದು, ಸಾಕಷ್ಟು ಕೊಡಗಳನ್ನ ಹಿಡ್ಕೊಂಡು ಅಲ್ಲಿನ ಗ್ರಾಮಸ್ಥರು, ಅಲ್ಲಿನ ಸಾರ್ವಜನಿಕರು ನಿಂತಿರುವಂಥದ್ದು. ಕುಡಿಲಿಕ್ಕೆ ನೀರೇ ಇಲ್ಲ ಅಂದ್ಮೇಲೆ ಹೇಗ್ ಬದುಕಬೇಕು ಎಂಬುದಾಗಿ ಈಗ ಅಲ್ಲಿನ ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ವರದಿಗಾರ ಬಸವರಾಜು ಕೂಡ ಸಾಕಷ್ಟು ಮಾಹಿತಿಗಳನ್ನ ನೀಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಬಾರಿ ಅಲ್ಲಿನ ಅಧಿಕಾರಿಗಳಿಗೆ, ಅಲ್ಲಿನ ಶಾಸಕರಿಗೆ ಮನವಿಯನ್ನ ಮಾಡಿದ್ರು ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಎಷ್ಟು ಸಾರಿ ಹೇಳಿದ್ರು ಕೂಡ ಯಾವುದೇ ರೀತಿಯ ಕ್ರಮಗಳನ್ನ ಇಲ್ಲಿಯವರೆಗೂ ತೆಗೆದುಕೊಂಡಿಲ್ಲ ಎಂಬುದಾಗಿ ಬಸವರಾಜು ಅವರು ಕೂಡ ಹೇಳ್ತಾ ಇದ್ರು.
ಎಸ್, ಮೂಲಭೂತ ಸೌಕರ್ಯಗಳಿಲ್ಲದೆ ಒಂದು ದಶಕಗಳಿಂದ ಈ ಒಂದು ಗ್ರಾಮದಲ್ಲಿ ಸಮಸ್ಯೆಗಳು ಕಂಡು ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಗೆದ್ದಲಗಟ್ಟೆ ಗ್ರಾಮದ ಗ್ರಾಮಸ್ಥರಾಗಿರುವಂತಹ ಪ್ರಭಾಕರ್ ಅವರ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದ ಮೂಲಕ ಜಾಯಿನ್ ಆಗಿದ್ದಾರೆ. ಎಸ್ ಪ್ರಭಾಕರ್, ಇನ್ನು ನೋಡ್ತಾ ಇದ್ವಿ ಗೆದ್ದಲಗಟ್ಟೆ ಗ್ರಾಮದಲ್ಲಿ ಒಂದು ರೀತಿಯ ಶೋಚನೀಯ ಬದುಕನ್ನ ಅಲ್ಲಿನ ಗ್ರಾಮಸ್ಥರು ಎದುರಿಸ್ತಾ ಇರುವಂತದ್ದು. ಏನು ನಮಗೆ ಮೂಲಭೂತ ಸೌಕರ್ಯಗಳು ಬೇಕಾಗತ್ತೆ, ಈ ಒಂದು ಮೂಲಭೂತ ಸೌಕರ್ಯಗಳಿಂದಲೇ ವಂಚಿತವಾಗಿರುವಂತಹ ಗ್ರಾಮ ಇದು. ಈ ಒಂದು ಗ್ರಾಮದ ಗ್ರಾಮಸ್ಥರಾಗಿ ತಾವೇನ್ ಹೇಳ್ತೀರಾ?
ಪ್ರಭಾಕರ್, ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ ನಿಮ್ಗೆ?
ಕೇಳ್ತೇವೆ ಸರ್.
ಎಸ್, ಈಗ ಮೂಲಭೂತ ಸೌಕರ್ಯಗಳೇ ಸರಿಯಾಗಿ ಸಿಗ್ತಾ ಇಲ್ವಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು ಅಥವಾ ಕರೆಂಟ್ನ ವ್ಯವಸ್ಥೆ ಆಗಿರ್ಬೋದು, ಈ ರೀತಿಯ ಏನು ಮೂಲಭೂತ ಸೌಕರ್ಯಗಳು ನಮಗೆ ಬೇಕು, ಆ ವ್ಯವಸ್ಥೆಗಳೇ ಸರಿಯಾಗಿ ಸಿಗ್ತಾ ಇಲ್ವಲ್ಲ, ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಹೌದು ಸರ್. ಸರ್, ನಮಗೆ ಅದೇ ಪರಿಹಾರ ಸಿಗ್ತಿಲ್ಲ ಸರ್, ಅದೇನು.
ಅಂದ್ರೆ ಎಷ್ಟು ವರ್ಷದಿಂದ ಈ ರೀತಿ ಸಮಸ್ಯೆ ಇದೆ ಇಲ್ಲಿ?
ಹೌದು ಸರ್, ನಮ್ಮ ಮನೆ ಕಟ್ಸಿದ್ವಿ, ಅದೇ ತರ ಪರಿಸ್ಥಿತಿ ಇದೆ ಸರ್. ಇದೆ ಸರ್, ಸರಿ ರೋಡ್ ಇಲ್ಲ, ಕರೆಂಟ್ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ ಸರ್.
ಓಕೆ, ಇದಕ್ಕೆ ಸಂಬಂಧಪಟ್ಟಂತೆ ನೀವೇನಾದ್ರೂ ಅಧಿಕಾರಿಗಳ ಗಮನಕ್ಕೆ ಅಥವಾ ಅಲ್ಲಿನ ಶಾಸಕರ ಗಮನಕ್ಕೆ ತಂದಿದ್ದೀರಾ?
ಹ್ಞೂ ಸರ್, ಅವ್ರ ಹತ್ರ ಎಲ್ಲ MLA ಹತ್ರ ಎಲ್ಲದೂ ಕೊಟ್ಟಿದೆ ಸರ್. ಅವ್ರು ನಮ್ಗೆ ಏನು ಇದು ಉಸ್ತುವಾರಿ ಕೊಟ್ಟಿಲ್ಲ ಸರ್. ಅವ್ರು ಮಾಡ್ತೀವಿ ಮಾಡ್ತೀವಿ ಅಂತಾರೆ, ಹಿಂಗೆ ಹೇಳ್ತಾರೆ ಸರ್ ಅವರು.
ಓಕೆ, ಈಗ ನೀವು ಏನು ಅವ್ರ ಗಮನಕ್ಕೆ ತಂದಿದ್ದೀವಿ ಅಂತ ಹೇಳ್ತಾ ಇದ್ರಿ, ಆ ಸಮಯದಲ್ಲಿ ಏನು MLA ಅವ್ರು ಏನ್ ಹೇಳಿದ್ರು?
ಹ್ಞೂ ಸರ್. MLA ಮಾಡ್ತೀವಿ ಅಂತ ಹೇಳಿದ್ರು ಸರ್ ಅವ್ರು ಈ ತಿಂಗಳಿಗೆ. ಮತ್ತೆ 6 ರೂಪಾಯಿಗೆ ಏನು ಕಿವಿ ಹಾಕಂದ್ರು ಸರ್ ಅವರು.
ಅಲ್ಲ, ಅಂದ್ರೆ ಒಂದು ಬೇಸಿಕ್ ನೀಡ್ಸ್ ಗಳಂದ್ರೆ ಒಂದು ನೀರನ್ನ ಕೊಡೋ ವಿಷಯ ಆಗಿರ್ಬೋದು ಅಥವಾ ಒಂದು ಕರೆಂಟ್ ಅನ್ನ ಹಾಯಿಸೋ ವಿಷಯ ಆಗಿರ್ಬೋದು, ಈ ವ್ಯವಸ್ಥೆಗಳನ್ನು ಈ ಅಧಿಕಾರಿಗಳು ಮಾಡ್ತಾ ಇಲ್ವಲ್ಲ, ಈ ಅಧಿಕಾರಿಗಳ ಬಗ್ಗೆ ಏನ್ ಹೇಳ್ತೀರಾ?
ಹ್ಞೂ ಸರ್. ಸರ್, ಅದೇ ಅವರು ತಿಳಿದಂತರ ಅವರೇ ಮಾಡ್ಬೇಕು ಸರ್. ನಾವು ಇಷ್ಟಿನಂತ ಸುಮ್ಮನಿದ್ದೀವಿ ಸರ್, ಅವರು ಈಗ ಮಗ್ಗಿ ಹಾಕಂತಿಲ್ಲ ಅವರು. ಅದಕ್ಕೋಸ್ಕರ ಮೊನ್ನೆ ಬಹಳ ಸಮಸ್ಯೆ, ಅದಕ್ಕೋಸ್ಕರ ನಾವ್ ಈ ತರ ಮಾಡಿದ್ ಸರ್.
ಓಕೆ, ಈಗ ಅಂದ್ರೆ ಯಾವ ರೀತಿ ವ್ಯವಸ್ಥೆ ನಡೀತಾ ಇದೆ ಅಂದ್ರೆ ಕುಡಿಯುವ ನೀರಿನ ವ್ಯವಸ್ಥೆಗಳನ್ನ ತಾವು ಯಾವ ರೀತಿ ಮಾಡ್ಕೊಳ್ತಾ ಇದ್ದೀರಾ?
ಸರ್, ಈಗ ಅವ್ರು ಸ್ವಲ್ಪ ಹಂಗೆ ಟೆನ್ಸಿಗೆ ಬಿಡ್ತೇವೆ ಅಂತ ಹೇಳಿ ಸ್ವಲ್ಪ ಬಿಟ್ಟಿದ್ದಾರೆ ಸರ್ ನಿನ್ನೆಲಿದ್ದ. ಅದು ಸಾಯಂಕಾಲ ಒಟ್ಟು ಅದು ಯಾವಾಗ ಆ ತರ ನಾವು ಸ್ಟ್ರೈಕ್ ಮಾಡ್ತೇವೆ ಹೋಲಿದ್ದ ಸ್ವಲ್ಪ ನೀರು ಬರ್ತಾ ಇದಾರೆ. ಮತ್ತೆ ಆಮೇಲೆ ರೋಡ್ ವ್ಯವಸ್ಥೆ ಅದೇನಿಲ್ಲ ಸರ್, ಅದು ಮಾಡ್ತಾ ಇಲ್ಲ.
ಓಕೆ, ಎಸ್, ಧನ್ಯವಾದಗಳು ಸರ್ ಈಡನ್ಸ್ ನ್ಯೂಸ್ ಜೊತೆಗೆ ಮಾತನಾಡಿದ್ದಕ್ಕೆ. ಎಸ್, ಮೂಲಭೂತ ಸೌಕರ್ಯಗಳಿಲ್ಲದೆ ದಲಿತ ಕಾಲೋನಿ ದಶಕಗಳಿಂದ ಏನು ಆ ಒಂದು ರೀತಿಯ ಸಮಸ್ಯೆಯನ್ನ ಎದುರಿಸ್ತಾ ಇದೆ. ಕೂಡ್ಲಿಗಿ ತಾಲೂಕಿನ ಗದ್ದಲಗಟ್ಟೆಯಲ್ಲಿ ಒಂದು ಘಟನೆ ನಡೀತಾ, ಇನ್ನು ಗ್ರಾಮಸ್ಥರು ಶೋಚನೀಯ ಬದುಕನ್ನ ಎದುರಿಸ್ತಾ ಇದ್ದಾರೆ. ಎಷ್ಟು ಸಾರಿ ಮನವಿಯನ್ನ ಮಾಡಿದ್ರು ಕೂಡ ಇಲ್ಲಿನ ಅಧಿಕಾರಿಗಳಾಗಿರ್ಬೋದು ಅಥವಾ ಸಂಬಂಧಪಟ್ಟಂತಹ ಶಾಸಕರಾಗಿರ್ಬೋದು ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಂಡಿಲ್ಲ. ಬೇಸಿಕ್ ನೀಡ್ಸ್ಗಳಂತ ಏನ್ ಹೇಳ್ತೀವಿ, ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು, ವಿದ್ಯುತ್ ಶಕ್ತಿಯ ವ್ಯವಸ್ಥೆ ಆಗಿರ್ಬೋದು, ಈ ವ್ಯವಸ್ಥೆಗಳೇ ಈ ಒಂದು ಗ್ರಾಮಕ್ಕೆ ಸಿಗ್ತಾ ಇಲ್ಲ. ಯಾವ ಒಂದು ವೇಯಲ್ಲಿ, ಯಾವ ಒಂದು ಹಾದಿಯಲ್ಲಿ ನಮ್ಮ ಸಮಾಜ ನಡ್ಕೊಂಡು ಹೋಗ್ತಾ ಇದೆ ಎಂಬುದನ್ನ ನಾವು ಯೋಚನೆ ಮಾಡ್ಬೇಕಾಗಿರುವಂತಹ ಪರಿಸ್ಥಿತಿ. ಅಲ್ಲಿನ ಶಾಸಕರು ಏನ್ ಮಾಡ್ತಾ ಇದ್ದೀರಾ ಅಂತ, ಡೆವಲಪ್ಮೆಂಟ್ಗಳು ಆಗ್ತಾ ಇಲ್ಲ ಅಂದ್ಮೇಲೆ ಯಾವ ರೀತಿಯ ಕಾರ್ಯಗಳನ್ನ, ಯಾವ ರೀತಿಯ ಕೆಲಸಗಳನ್ನ ನೀವು ಮಾಡ್ತಾ ಇದ್ದೀರಾ ಅಂತ ಒಂದು ಪ್ರಶ್ನೆ ಈಗ ಹುಟ್ಟುತ್ತಾ ಇರುವಂತದ್ದು.
ಆದ್ರೂ ಅವ್ರು ಸಹಿಸ್ಕೊಂಡು ಹೇಳಂಗಿಲ್ಲ.
ಮಕ್ಕಳಿಗೆಲ್ಲ
ಅಲರ್ಜಿ ಅಂದ್ರೆ ಅಲರ್ಜಿ. ಇವು ಹೊಂಡಗಳ ನೀರ್ ಕುಡುದು, ಅವು ನೀರ್ ಕುಡುದು ಮಕ್ಳ ಮರಿಗೆಲ್ಲ ಅಲರ್ಜಿ. ಅವು ಆಸ್ಪತ್ರೆ ಕೂಡ ಮೈ ಎಲ್ಲ ಗುಳ್ಳಿ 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 ಆಗಿದಾವೆ. ಅವ್ ಪರಿಹಾರನಿಲ್ಲ, ಏನಿಲ್ಲ. ಸರಿ ಟೈಮ್ ಸರಿ ನೀರೇ ಬಿಡಂಗಿಲ್ಲ.
ಒಟ್ಟು ಟೈಮ್ ಸರಿ ನಿಮ್ಗೆ ನೀರು ಬಿಡಲ್ಲ ನಿಮಗೆ.
ಯಾರು ನೀರಿನ ವ್ಯವಸ್ಥೆ ಮಾಡಂಗಿಲ್ಲ.
ನಂಬರ್ ಎಲ್ಲ ಕೇರಿ ಏನಂತ ನಿಮಗೆ?
ನೀರ್ ಬಿಡ್ತೀವಿ ಅಂತಾರ, ನಮಗೆ ವ್ಯವಸ್ಥೆನೇ ಇಲ್ಲ.
ಒಟ್ಟೆ ವ್ಯವಸ್ಥೆ ಕೊಡಲ್ಲ ಅವ್ರು ನಿಮಗೆ.
ವ್ಯವಸ್ಥೆ ಕೊಡಂಗೇ ಇಲ್ಲ.
ನೀರೇ ಬರಂಗಿಲ್ಲ ಮೇಲೆ.
ಒಟ್ಟೆ ಯಾರ ಮೇಲೆ ನೀರ್ ಬರ್ತಿಲ್ಲ.
ನಾವ್ ಇಲ್ಲಿ ವಾರಕ್ಕೊಂದ್ಸರಿ ಬಂದ್ ಕೆಳ ಬಂದ್ ಜಗಳ ಮಾಡಿ ಹೋಗ್ಬೇಕು ನೀರಿನ ಕಾಲಾಗ.
ನೀರಿನ ಕಾಲಾಗ.
ಸತಿ ಬಿಡಂಗಿಲ್ಲ ನೀರ್ನ. ನೀರಿಲ್ಲ ವಾರ. ನಾವ್ ಬಿಡಪ್ಪ, ರೋಡ್ ಕರೆಕ್ಟ್ ಆಗೈತೆ, ಹೊತ್ಕೊಂಡ್ ಹೋಗ್ಕೊಂಬಂಗಿಲ್ಲ, ಏನಿಲ್ಲ. ರೋಡ್ ಸರಿ ಇಲ್ಲ, ಏನಿಲ್ಲ. ಓಡಾಡಕ್ ಆಗಲ್ಲ ರೋಡ್, ಹಂಗ್ ರೋಡ್ ಐತೆ.
ರೋಡಿಂದ ಸಮಸ್ಯೆ ನಮಗೆ, ರೋಡನು ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ.
ಕರೆಂಟ್ನು ಇಲ್ಲ, ರೋಡ್ ಇಲ್ಲ.
ನೀವ್ ಇಲ್ಲಿ ಬಂದ್ ಕೇಳಿದ್ರೆ ಅಲ್ಲಿ ಯಾಕೆ ಕಟ್ಕೊಂಡ್ರಿ ಮನೆ ಹಂಗೆ.
ಒಟ್ಟು ಏನ್ ವ್ಯವಸ್ಥೆ ಕೊಟ್ಟಿಲ್ಲ ನಿಮಗೆ ಅವರೆಲ್ಲ?
ನಮಗೆ 15 ಮನೆ ಅದಾವ್ರಿ, 15 ಮನೆ ನಮ್ಗೆ ನೀರಿಲ್ಲ, ಕರೆಂಟ್ ಇಲ್ಲ. ಎಲ್ಲ ಒಂದ್ ಬರ್ತದ ಕರೆಂಟ್, ಒಂದಿನ ಇಲ್ಲ. ಕರೆಂಟ್ ಓಡಲ್ಲ, ನೀರ್ ಇಲ್ಲ, ರೋಡ್ ಇಲ್ಲ ನಮ್ಗೆ. ಬಾಳ ಹಿಂಸೆ ಪಡ್ತೀವಿ. ನಮ್ಗೆ ಊರ ಜಾಗನ ಇಲ್ಲ. ಅಲ್ಲಿದ್ದ ನಾವು ಹೋಗಿ ಒಂದ್ ಗುಡ್ದರಿ ಕಟ್ಕೊಂಡ್ವಿ, ಯಾರೋ ಒಣ ಮಾಡ್ಕೊಂಡು. ಅಲ್ಲಿ ನೀರು ಕೊಡಂಗಿಲ್ಲ, ಕರೆಂಟ್ ಕೊಡಂಗಿಲ್ಲ, ರೋಡನ್ನು ಮಾಡ್ಸಂಗಿಲ್ಲ. ಮಾಡ್ತೀನಿ ಮಾಡ್ತಂತ ಬಂದ್ ಹೇಳ್ತಾರ, ಅದ ಹೋಗ್ತಾರೆ. ಯಾರು ನಮ್ ತಿಳಕ ಹಾಕಿ ಬಂದಿಲ್ಲ. ನಮ್ಮ ನೋಡಿ ನೋಡಿ ಹೊರಗಾಗಿ ಹೋಗ್ತಾರ, ನಾವ್ ಬಂದು ಹೊರಗಾಗಿ ಹೋಗ್ತಾರ. ಅವ್ರ್ ಏನ್ ಮಾತಾಡ್ರಿ ಮಾತಾಡ್ಕೊಂಡ್ ಬಿಡು ಅಂತಾರ. ಹಿಂಗೆಲ್ಲ ಮಾಡಿ ನಮ್ಗೆ ಏನ್ ಸಮಸ್ಯೆ ಇಲ್ಲ ಸ್ವಾಮಿ. ಏನ್ ಮಾಡ್ತಾರೆ ನಮ್ಗೆ ಗೊತ್ತಿಲ್ಲ. ನಲ್ಲಿ ಅಂತ ಮಾಡಿ ಊರ ಸುಮ್ನೆ ಹರಿದು ಇಲ್ಲಿ ಜಾಗ ತೋರ್ಸಿದ್ರ ಅವ್ರು ಬಂದು ಹತ್ತಿ ತಗೊಂಡ್ ಊರ ಸೇರಿ ಅಲ್ಲಿಗೆ ಮಾಡ್ಸ್ಕೊಂಡಾರ. ಕೆಳಗ ಹೋಗೋ ನೀರ್ ಮ್ಯಾಕ್ ಬರಂಗಿಲ್ಲ ಅವು. ಇಲ್ಲೇ ತೋರ್ಸಿ ಜಾಗ ತೋರ್ಸಿದ್ವಿ ನಾವೇ.
ಮೆಂಬರ್ಗಳು ಅವರೆಲ್ಲ ಸೇರಿಸಿ ಕೆಳಗ್ ಮಾಡಿದಾರ ಟ್ಯಾಂಕಿನ. ಅದೇ ಟ್ಯಾಂಕಿ ನೀರ್ ಹೋಗವ ನಮ್ಗೆ. ಆ ಟ್ಯಾಂಕ್ ನೀರ್ ಬಿಟ್ಟಿದ್ದ ನಮ್ಗೆ ಸಮಸ್ಯೆ ಆಯ್ತು ಈಗ.
ಅದೇ ಅದೇ.
ಅದೇ ಪೈಪ್ ನಾ ಕಟ್ ಮಾಡಿದ್ವಿ.
ಕಟ್ಟೆ ಮಾಡ್ರಿ ಈಗ.
ಅದೇ ಪೈಪ್ ನೀರು ನಾ ಕಟ್ ಮಾಡಿದ್ವಿ.
ಒಟ್ಟು ನೀರಿಂದೆಲ್ಲ ಇವತ್ತು ಕಟ್ ಮಾಡ್ರಿ ಎಲ್ಲ.
ಎಲ್ಲ ಮೂರು ಮೋಟ್ರಿನ ಪೈಪ್ ಕಟ್ ಮಾಡಿ.
ಮೂರ್ ಮೋಟ್ರಿಂದ ಕಟ್ ಮಾಡ್ರಿ.
ಮಾಡಿ ಬಂದ್ರ.
ಈಗ ಊರಕ್ ಹೋಗಂಗಿಲ್ಲ, ಎಲ್ಲಿ ಹೋಗಂಗಿಲ್ಲ ಈಗ.
ಹಂಗಲ್ಲ, ಅವ್ರ ಹಂಗ ನಾವ್ ಹಂಗ ಬರ್ತೀವಿ, ಅವ್ರ ಹಂಗ ಬರ್ತೀವಿ, ಕುಡಿಬೇಕು. ಎಲ್ಲರಿಗೂ ನೀರ್ ಕೊಡ್ಬೇಕು.
ಎಲ್ಲರಿಗೂ ಕೊಡ್ಬೇಕು ನೀರು.
ಆ ರೀತಿ ಮಾಡಂಗಿಲ್ಲ ಮಾಡ್ರಿ. ಇಲ್ಲಂದ್ರೆ ಅಲ್ಲಿ ಮೋಟ್ರನ್ನ ಕಲೆಕ್ಷನ್ ಕೊಡಬಾರ್ದು, ಮೋಟ್ರನ್ನ ಚಾಲು ಮಾಡಂಗಿಲ್ಲ. ಎಲ್ಲರಿಗೂ ನೀರ್ ಕೊಡೋದು ಚಾಲು ಮಾಡ್ರಿ. ಆ ರೀತಿ ಮಾಡಂಗಿಲ್ಲ ಮಾಡಿ. ನಿಮ್ಗೆ ಧನ್ಯವಾದ ನಾವು ಹೇಳೋದು.
ಸರಿ, ಓಕೆ, thank you. ಹೇಳ್ರಮ್ಮ, ಏನಮ್ಮ ನಿಮಗೆ ಸಮಸ್ಯೆ?
ನೀರಿಂದ ಬಹಳ ಸಮಸ್ಯೆ ರೀ. ಒಟ್ಟ ನೀರ್ ಇಲ್ಲೇ ಇಲ್ಲ ನಮ್ಗೆ. 15 ದಿವಸ ಒಂದ್ ಹನಿ ನೀರ್ ಬಿಟ್ಟಿಲ್ಲ ನಮ್ಗೆ. ಮೂರ್ ಮೋಟ್ರ್ ನೀರ್ ಚಾಲಾಗ್ಯಾವ ಅಂದ್ರೆ ಒಂದ್ ಹನಿ ನೀರ್ ಕೂಡ ಬರಲ್ಲ. ಬಹಳ ಚಿಂತೆ. ಒತ್ತು ಒತ್ತು ನಮ್ಗೆ ಎಲ್ಲಿ ಮೊಣಕಾಲ್ಗಳಿಲ್ಲ. ಎಷ್ಟು ದಿನ ಅಂತ ಹೋಗೋಣ, ಸಾಕಾಗ್ಬಿಡತ್ರಿ. ಅದಕ್ಕಾಗಿ ನಾವು ನೀರಿಗಾಗಿ ನಿಂತ್ಕೊಂಡಿವಿ. ಪೈಪ್ ಎಲ್ಲ ಇದು ಪೈಪ್ ಹೋಗಿ ನಿಂತ್ಕೊಂಡಿವಿ. ಒಟ್ಟ ನೀರ ಬರಂಗಿಲ್ಲ ನಮ್ಗೆ.
ಒಟ್ಟು ಏನು ಪರಿಹಾರ ಇಲ್ಲ ನಿಮಗೆ?
ಪರಿಹಾರನೇ ಇಲ್ಲ ನಮಗೆ. ನೀರಿಲ್ಲ, ರೋಡ್ ಇಲ್ಲ, ರೋಡ್ನಾಗ
ನೀರಿಲ್ಲ.
ಆ ಪರಿಸ್ಥಿತಿ ಐತಿ.
ಒಂದಿಬ್ರು ಮೂವರು ಹೊತ್ಕೊಂಡ ಬಿದ್ಬಿಟ್ಟಿವ್ರಿ. ಅದ್ರಾಗ ಜರ್ಜರಿಗೆ ಕಾಲ್ ಜರ್ಗಿ. ಆದ್ರೂ ನಮ್ ನೀರಿನ ಬಿಡ್ತೀವ ಮಾತಿಲ್ಲ. ಮೂರ್ ಮೋಟ್ರ್ ಸರ್ ಆದ್ರೂ ನಮ್ಗೆ ನೀರ್ ಬಿಡಾಗಲ್ಲ. ವರಿ ಜನ, ನಮ್ಗೆ ಒಟ್ಟ ನೀರಿಲ್ಲ, ನೀರೇ ಬರಂಗಿಲ್ಲ ನಮ್ಗೆ.
ಮತ್ತೆ ಇವರು ನೀವು ಅವ್ರ ನೀರ್ ಇಟ್ರಿಕೆ ಏನ್ ಹೇಳ್ತಾರ ಅವ್ರು ನಿಮಗೆ?
ಅವ್ರ ಏನಾಗ್ತಾರೆ, ಬಿಡ್ತೀವಿ ಅಂತಾರೆ, ಬೀಳ್ತಾರ, ಸುಮ್ಮನೆ ಆಗ್ತಾರೆ. ಬಿಡ್ತೀವಿ ಬಿಡ್ತೀವಿ, ನಾಳೆ ಬಿಡ್ತೀವಿ ಬಿಡ್ತೀವಿ ಅಂತ ಅವ್ರು ನೀರೇ ಬಿಡಲ್ಲ.
ನೀರೇ ಬಿಡಲ್ಲ ಒಟ್ಟೆ.
ನೀರೇ ಬಿಡಲ್ಲ.
ಟೈಮ್ ಸರಿ ನೀರೇ ಬಿಡಲ್ಲ.
ಹಂಗಾಗಿ ನೀರಿನದಕ್ಕಾಗಿ ಬಾಳ ಹಿಂಸೆ ಬಂದನ್ರಿ ನಮ್ಗೆ. ನೀರಿನ ಸಮಸ್ಯೆ, ಮೈ ಕೂಡ ತೊಳೆದಿಲ್ಲ, ಎಲ್ಲ ಹುಚ್ಚರಾದಂಗ ಆಗ್ಬಿಟ್ಟಿವಿ ನಾವು. ನೀರಿನದಕ್ಕಾಗಿ ಹಳದ್ ನೀರು ಹೊತ್ಕೊಂಡ್ ಕುಡಿತೈತಿ ನಾವು. ಆದ್ರೂ ಅವ್ರು ಸಮಸ್ಯೆ ಅಂತ ಹೇಳಂಗಿಲ್ಲ. ನೀರಿಂದ ಬಾಳ ಸಮಸ್ಯೆ ರೀ. ಒಟ್ಟ ನೀರ್ ಇಲ್ಲೇ ಇಲ್ಲ ನಮ್ಗೆ. 15 ದಿವಸ ಒಂದ್ ಹನಿ ನೀರ್ ಬಿಟ್ಟಿಲ್ಲ ನಮ್ಗೆ. ಮೂರ್ ಮೋಟ್ರ್ ನೀರ್ ಚಾಲಾಗ್ಯಾವ ಅಂದ್ರೆ ಒಂದ್ ಹನಿ ನೀರ್ ಕೂಡ ಬರಲ್ಲ. ಬಾಳ ಚಿಂತೆ. ಒತ್ತು ಒತ್ತು ನಮ್ಗೆ ಎಲ್ಲಿ ಮೊಣಕಾಲ್ಗಳಿಲ್ಲ. ಎಷ್ಟು ದಿನ ಅಂತ ಹೋಗೋಣ, ಸಾಕಾಗ್ಬಿಡತ್ರಿ. ಅದಕ್ಕಾಗಿ ನಾವು ನೀರಿಗಾಗಿ ನಿಂತ್ಕೊಂಡಿವಿ. ಪೈಪ್ ಎಲ್ಲ ಇದು ಪೈಪ್ ಹೋಗಿ ನಿಂತ್ಕೊಂಡಿವಿ. ಒಟ್ಟ ನೀರ ಬರಂಗಿಲ್ಲ ನಮ್ಗೆ.
ಒಟ್ಟೆ ಏನು ಪರಿಹಾರ ಇಲ್ಲ ನಿಮಗೆ?
ಪರಿಹಾರನೇ ಇಲ್ಲ ನಮಗೆ. ನೀರಿಲ್ಲ, ರೋಡ್ ಇಲ್ಲ, ರೋಡ್ನಾಗ ನೀರ್ ಆ ಪರಿಸ್ಥಿತಿ ಐತಿ. ಒಂದಿಬ್ರು ಮೂವರು ಹೊತ್ಕೊಂಡ ಬಿದ್ಬಿಟ್ಟಿವ್ರಿ. ಅದ್ರಾಗ ಜರ್ಜರಿಗೆ ಕಾಲ್ ಜರ್ಗಿ. ಆದ್ರೂ ನಮ್ ನೀರಿನ ಬಿಡ್ತೀವ ಮಾತಿಲ್ಲ. ಮೂರ್ ಮೋಟ್ರ್ ಸರ್ ಆದ್ರೂ ನಮ್ಗೆ ನೀರ್ ಬಿಡಾಗಲ್ಲ. ವರಿ ಜನ, ನಮ್ಗೆ ಒಟ್ಟ ನೀರಿಲ್ಲ, ನೀರೇ ಬರಂಗಿಲ್ಲ ನಮ್ಗೆ.
ಮತ್ತೆ ಇವರು ನೀವು ಅವ್ರ ನೀರ್ ಇಟ್ರಿಕೆ ಏನ್ ಹೇಳ್ತಾರ ಅವ್ರು ನಿಮಗೆ?
ಅವ್ರ ಏನಾಗ್ತಾರೆ, ಬಿಡ್ತೀವಿ ಅಂತಾರೆ, ಬೀಳ್ತಾರ, ಸುಮ್ಮನೆ ಆಗ್ತಾರೆ. ಬಿಡ್ತೀವಿ ಬಿಡ್ತೀವಿ, ನಾಳೆ ಬಿಡ್ತೀವಿ ಬಿಡ್ತೀವಿ ಅಂತ ಅವ್ರು ನೀರೇ ಬಿಡಲ್ಲ.
ನೀರೇ ಬಿಡಲ್ಲ ಒಟ್ಟೆ.
ನೀರೇ ಬಿಡಲ್ಲ.
ಟೈಮ್ ಸರಿ ನೀರೇ ಬಿಡಲ್ಲ.
ಹಂಗಾಗಿ ನೀರಿನದಕ್ಕಾಗಿ ಬಾಳ ಹಿಂಸೆ ಬಂದನ್ರಿ ನಮ್ಗೆ. ನೀರಿನ ಸಮಸ್ಯೆ, ಮೈ ಕೂಡ ತೊಳೆದಿಲ್ಲ, ಎಲ್ಲ ಹುಚ್ಚರಾದಂಗ ಆಗ್ಬಿಟ್ಟಿವಿ ನಾವು. ನೀರಿನದಕ್ಕಾಗಿ ಹಳದ್ ನೀರು ಹೊತ್ಕೊಂಡ್ ಕುಡಿತೈತಿ ನಾವು. ಆದ್ರೂ ಅವ್ರು ಸಮಸ್ಯೆ ಅಂತ ಹೇಳಂಗಿಲ್ಲ. ಬಿಡು
ಮಕ್ಕಳಿಗೆಲ್ಲ ಅಲರ್ಜಿ ಅಂದ್ರ ಅಲರ್ಜಿ. ಇವು ಹೊಂಡಗಳ ನೀರ್ ಕುಡುದು, ಅವು ನೀರ್ ಕುಡುದು ಮಕ್ಕಳ ಮರಿಗೆಲ್ಲ ಅಲರ್ಜಿ. ಅವು ಆಸ್ಪತ್ರೆ ಕೂಡ ಮೈ ಎಲ್ಲ ಗುಳ್ಳಿ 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 ಆಗಿದಾವೆ. ಅವ್ ಪರಿಹಾರನ ಇಲ್ಲ, ಏನಿಲ್ಲ. ಸರಿ ಟೈಮ್ ಸರಿ ನೀರೇ ಬಿಡಂಗಿಲ್ಲ.
ಒಟ್ಟೆ ಟೈಮ್ ಸರಿ ನಿಮ್ಗೆ ನೀರು ಬಿಡಲ್ಲ ನಿಮಗೆ.
ಯಾರು ನೀರಿನ ವ್ಯವಸ್ಥೆ ಮಾಡಂಗಿಲ್ಲ.
ನಂಬರ್ ಎಲ್ಲ ಕೇರ್ ಏನಂತ ನಿಮಗೆ?
ನೀರ್ ಬಿಡ್ತೀವಿ ಅಂತಾರ, ನಮಗೆ ವ್ಯವಸ್ಥೆನೇ ಇಲ್ಲ.
ಒಟ್ಟೆ ವ್ಯವಸ್ಥೆ ಕೊಡಲ್ಲ ಅವ್ರು ನಿಮಗೆ.
ವ್ಯವಸ್ಥೆ ಕೊಡಂಗೇ ಇಲ್ಲ.
ನೀರೇ ಬರಂಗಿಲ್ಲ ಮೇಲೆ.
ಒಟ್ಟೆ ಯಾರ ಮೇಲೆ ನೀರ್ ಬರ್ತಿಲ್ಲ.
ನಾವ್ ಇಲ್ಲಿ ವಾರಕ್ಕೊಂದ್ಸರಿ ಬಂದ್ ಕೆಳಗ್ ಬಂದ್ ಜಗಳ ಮಾಡಿ ಹೋಗ್ಬೇಕು ನೀರಿನ ಕಾಲಾಗ.
ನೀರಿನ ಕಾಲಾಗ.
ಆದ್ರೂ ಸತಿ ಬಿಡಂಗಿಲ್ಲ ನೀರ್ನ. ನೀರಿಲ್ಲ ವಾರ ನಾವ್ ಬಿಡಪ್ಪ, ರೋಡ್ ಕರೆಕ್ಟ್ ಆಗೈತೆ, ಹೊತ್ಕೊಂಡ್ ಹೋಗ್ಕೊಂಬಂಗಿಲ್ಲ, ಏನಿಲ್ಲ. ರೋಡ್ ಸರಿ ಇಲ್ಲ, ಏನಿಲ್ಲ. ಓಡಾಡಕ್ ಆಗಲ್ಲ ರೋಡ್, ಹಂಗ್ ರೋಡ್ ಐತೆ.
ರೋಡಿಂದ ಸಮಸ್ಯೆ ನಮಗೆ. ರೋಡನು ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ.
ಕರೆಂಟ್ನು ಇಲ್ಲ, ರೋಡ್ ಇಲ್ಲ.
ನೀವ್ ಇಲ್ಲಿ ಬಂದ್ ಕೇಳಿದ್ರೆ ಅಲ್ಲೇ ಕಟ್ಟಿಗೆ ಅಂದ್ರ ಮನೆ ಹಂಗೆ.
ಒಟ್ಟು ಏನ್ ವ್ಯವಸ್ಥೆ ಕೊಟ್ಟಿಲ್ಲ ನಿಮಗೆ ಅವರೆಲ್ಲ?
ನಮಗೆ 15 ಮನೆ ಅದಾವ್ರಿ, 15 ಮನೆ ನಮ್ಗೆ ನೀರಿಲ್ಲ, ಕರೆಂಟ್ ಇಲ್ಲ. ಎಲ್ಲ ಒಂದ್ ಬರ್ತದ ಕರೆಂಟ್, ಒಂದಿನ ಇಲ್ಲ. ಕರೆಂಟ್ ಓಡಲ್ಲ, ನೀರ್ ಇಲ್ಲ, ರೋಡ್ ಇಲ್ಲ ನಮ್ಗೆ. ಬಾಳ ಹಿಂಸೆ ಪಡ್ತೀವಿ. ನಮ್ಗೆ ಊರ ಜಾಗನ ಇಲ್ಲ. ಅಲ್ಲಿದ್ದ ನಾವು ಹೋಗಿ ಒಂದ್ ಗುಡ್ದಾರಿ ಕಟ್ಕೊಂಡ್ವಿ, ಎಲ್ಲ ಒಣ ಮಾಡ್ಕೊಂಡು. ಅಲ್ಲಿ ನೀರು ಕೊಡಂಗಿಲ್ಲ, ಕರೆಂಟ್ ಕೊಡಂಗಿಲ್ಲ, ರೋಡ್ನು ಮಾಡ್ಸಂಗಿಲ್ಲ. ಮಾಡ್ತೀನಿ ಮಾಡ್ತಂತ ಬಂದ್ ಹೇಳ್ತಾರ, ಅದ ಹೋಗ್ತಾರೆ. ಯಾರು ನಮ್ ತಿಳಕ ಹಾಕಿ ಬಂದಿಲ್ಲ. ಇಲ್ಲಿ ಜಾಗ ತೋರ್ಸಿದ್ರ ಅವ್ರು ಬಂದು ಹತ್ತಿ ತಗೊಂಡ್ ಹೋಗಿದ್ರು. ಊರಾಗ ಸೇರಿ ಅಲ್ಲಿಗೆ ಮಾಡ್ಸ್ಕೊಂಡಾರ. ಕೆಳಗ ಹೋಗೋ ನೀರ್ ಮ್ಯಾಕ್ ಬರಂಗಿಲ್ಲ ಅವು.
ಟ್ಯಾಂಕಿ ಮಾಡಂತ ಇಲ್ಲೇ ಹೇಳಿದ್ರು.
ಇಲ್ಲೇ ತೋರ್ಸಿ ಜಾಗ ತೋರ್ಸಿದ್ವಿ ನಾವೇ.
ಊರುಗಳ ಮೆಂಬರ್ಗಳು ಅವರೆಲ್ಲ ಸೇರಿಸಿ.